ರಿಲೀಸ್ ಯಾವಾಗ ಆಗ್ತಾ ಇದೆ?
May 16ಕ್ಕೆ ನಮ್ಮ ಸಿನಿಮಾ ಬರ್ತಾ ಇದೆ. ಆ್ಯಂಡ್ ಈ ಸಿನಿಮಾದಲ್ಲಿ ತುಂಬ ಸ್ಪೆಷಲ್ ಒಂದು ವಿಮೆನ್ ಓರಿಯೆಂಟೆಡ್ ಕಾನ್ಸೆಪ್ಟ್ ರೀತಿಯಲ್ಲೇ ಇದೆ.
ನಮಸ್ಕಾರ ವೀಕ್ಷಕರೇ, The News One ಕನ್ನಡಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಯಲ್ಲಪ್ಪಗೌಡ ಕುಂದಗೋಳ್.
ಆ್ಯಂಡ್ ನನ್ನ ಶೇಡ್ ಬಗ್ಗೆ ಹೇಳಬೇಕಂದ್ರೆ, ಒಂದೇ ಸಿನಿಮಾದಲ್ಲಿ ಮೂರು ಥರದ ಒಂದು ಶೇಡ್ ಸಿಗುತ್ತೆ ನನಗೆ ಸಿನಿಮಾದಲ್ಲಿ. ಆ್ಯಂಡ್ ಒಂದು ಮೆಸೇಜ್ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ, ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡೋಕ್ಕೆ. ಇವಾಗಿನ ಯೂತ್ಸ್ ಆಗಲಿ ಅಥವಾ ಇವಾಗಿನ ಡೇ ಟು ಡೇ ಲೈಫಲ್ಲಿ ಹೇಗೆ ನಡೀತಾ ಇದೆ, ಒಬ್ಬರು ಹಸ್ಬೆಂಡ್ ಆ್ಯಂಡ್ ವೈಫ್ ಒಂದು ಕಪಲ್ ಆದರೆ ಹೇಗೆ ನಡೀತಾ ಇದೆ ಅನ್ನೋದನ್ನು ತೋರಿಸಿದ್ದಾರೆ. ಆ್ಯಂಡ್ ಅಂದರೆ ಈ ಸಿನಿಮಾ ಆ್ಯಕ್ಚುಲಿ ಸ್ವಲ್ಪ ಅದು ಟ್ರೂ ಸ್ಟೋರಿನ ಸ್ವಲ್ಪ ಕಮರ್ಷಿಯಲ್ ವೈಸ್ಗೆ ಮೋಲ್ಡ್ ಮಾಡಿಕೊಂಡು ಮಾಡಿರೋ ಅಂಥ ಕಥೆನೇ. ಅದಕ್ಕೋಸ್ಕರ ನಾವು ಸಿನಿಮಾ ಒಂದ್ಸರಿ ನೋಡಿದಾಗ ಈ ಥರ ಆಗ್ಬೋದಾ ಅನ್ನೋದೊಂದು ಕ್ವೆಶನ್ ಮಾರ್ಕ್ ಖಂಡಿತವಾಗ್ಲೂ ಜನರಲ್ಲಿ ಬಂದೇ ಬರುತ್ತೆ. ಯಾಕಂದರೆ ಎಲ್ಲರ ಲೈಫಲ್ಲೂ ಏನದು ಒಂದು ಬ್ರೇಕಪ್ ಅನ್ನೋದಿರ್ಬೋದು ಅಥವಾ ಮೋಸ ಅನ್ನೋದಾಗಿರಲೇಬೋದು. ಸೊ ಆ ಒಂದು ಕಾನ್ಸೆಪ್ಟ್ ಯಾವ ಥರ ಆಗ್ಬೋದು ಅನ್ನೋದನ್ನು ತೋರಿಸಿದ್ದಾರೆ ಡೈರೆಕ್ಟರ್ ಪ್ರವೀಣ್ ನಾಯಕ್ ಸರ್.
ಎಷ್ಟು ಸಾಂಗ್ ಇದೆ?
ಇದೊಂದು ನಾವು ಮೆಸೇಜ್ ಅಂತ ಪ್ರತಿಯೊಬ್ಬರು ಹೇಳ್ತಾರೆ, ನಮ್ಮ ಸಿನಿಮಾ ಚೆನ್ನಾಗಿದೆ ನೋಡಿ. ನಾನು ಇದನ್ನು ಯಾವುದೂ ಹೇಳಲ್ಲ, ಯಾಕಂದರೆ ಇದೊಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡೋದು. ಇವತ್ತು ನಾವು ಇಷ್ಟು ದಿವಸನೂ ಬೆಳಗಾಮಲ್ಲಿ ಒಂದು 7-8 ಕಾಲೇಜ್ಗೆ ಪ್ರಮೋಷನ್ಗೆ ಹೋದ್ವಿ. ಕಾಲೇಜ್ ಪ್ರಮೋಷನ್ಗೆ ನಾವು ಯಾಕೆ ಹೋಗ್ತಾ ಇದ್ದೀವಿ ಅಂತಂದರೆ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡೋಕ್ಕೆ. ಇವಾಗಿನ ಯೂತ್ಸಿಗೆ ಗೊತ್ತಾಗಲಿ, because Takila ಅಂತ ಟೈಟಲ್ ಗೊತ್ತಾಗ್ಬಿಟ್ರೆ ಎಲ್ಲರೂ ನಶೆ ಏನೋ ಡ್ರಿಂಕು ಏನೋ ಡ್ರಗ್ಸ್ ಇರ್ಬೋದೇನೋ ಈ ಥರ ಒಂದು ಕಾನ್ಸೆಪ್ಟ್ ಅಂದ್ಕೊತಾರೆ. ಇಲ್ಲ, ಟಕೀಲಾ is a kick. ಯಾಕೆ ಈ ಸಿನಿಮಾ ನೋಡಿದ್ರೆ ನಿಮಗೆ ಕಿಕ್ ಏರಿರೋದು ಇಳಿಯುತ್ತೆ ಅನ್ನೋದು, because ನಿಮಗೆ ಟ್ಯಾಗ್ ಲೈನ್ ಕಿಕ್ಕೋ ಕಿಕ್ಕು ಅಂತಿದೆ. ಇದು ಕಿಕ್ ಕೊಡೋದಲ್ಲ, ಕಿಕ್ ಏರಿರೋದನ್ನ ಇಳಿಸೋದಕ್ಕೆ.
ಲವ್ ಕಿಕ್ಕ ಹೆಂಗೆ?
ಅದನ್ನು ನೀವು ಸಿನಿಮಾ ನೋಡಬೇಕು. ಯಾಕಂದರೆ ಸಿನಿಮಾದಲ್ಲಿ ನಾವು ಬರೀ ಲವ್ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಸಸ್ಪೆನ್ಸ್ ಇದೆ, ಒಂದು ಥ್ರಿಲ್ಲಿಂಗ್ ಸಬ್ಜೆಕ್ಟ್ ಇದೆ ಇದು. ಹಾಗಾಗಿ ಅಂದರೆ ಮಿಕ್ಸ್ಡ್ ಕಾಂಬಿನೇಷನಲ್ಲಿದೆ.
ಸಾಂಗ್ಸ್ ಕಡಿಮೆ ಆಗಿಲ್ಲ ಎರಡೇ ಅಂದರೆ, ಯಾಕಂದರೆ ಎಲ್ಲ ಫಿಲಮ್ದಲ್ಲಿ ಐದು.
ಅಂದರೆ ಅವಶ್ಯಕತೆ ಇಲ್ಲ. ಈಗ ಸುಮ್ಮನೆ ಸಾಂಗ್ ಬೇಕು, 3 ಸಾಂಗ್ ಬೇಕು, 4 ಸಾಂಗ್ ಬೇಕು ಅಂತ ನಾವು ಆ ಸಾಂಗ್ನ ಎಲ್ಲ ಇನ್ಸರ್ಟ್ ಮಾಡಿಲ್ಲ. ನಮ್ಗೆ ಇದ್ದಿದ್ದೇ ಇಷ್ಟು. ಟು ಬಿ ವೆರಿ ಫ್ರ್ಯಾಂಕ್, fight ಅಷ್ಟೇ, 2 ಫೈಟ್ ಇದೆ. ಯಾಕೆ ಅಂದರೆ ಅಲ್ಲಿ ಅವಶ್ಯಕತೆನೇ ಇಲ್ಲ. ಒಂದು ಲವರ್ಸ್ ಮಧ್ಯ ಈಗ ನಿಮಗೆ ಸಾಂಗ್ ಹೇಳ್ದಂಗೆ ರೊಮ್ಯಾಂಟಿಕ್ ಇದೆ, ನಮ್ಗೆ ಆಲ್ರೆಡಿ ಒಂದಿದೆ. ಎಷ್ಟು ಸರಿ ನೀವು ಅದೇ ರೊಮ್ಯಾನ್ಸ್ನ ತೋರಿಸ್ತೀರಾ? ಸಾಧ್ಯ ಇಲ್ಲ. ಸೊ ಇರೋದಕ್ಕೆ ಏನು ಬೇಕೋ ಅಷ್ಟೇ ಮಾಡಿದ್ದೀವಿ, ಬಿಟ್ಟು ಧಾಮ್ ಧೂಮ್ ಅಂತ ಏನಿಲ್ಲ.
ಬಟ್ ಕೆಲವೊಂದು ನಾಯಕ ನಟ ಆಗಿ ಫಸ್ಟ್ ಫಿಲಮ್ ಹೇಗಿದೆ ಟಕಿಲ?
ನಾಯಕ ನಟಗೆ ಫಸ್ಟ್ ಫಿಲ್ಮ್ ಅಲ್ಲ, 20ನೇ ಸಿನಿಮಾ ಇದು ಆಲ್ಮೋಸ್ಟ್.
ಹಾಂ, ಅಲ್ಲ, ನಾಯಕ ನಟನಾಗಿ.
ಹಾಂ, ನಾಯಕ ನಟನಾಗಿಲ್ಲ, ಸುಮಾರು ಮಾಡಿದ್ದೀನಲ್ಲ.
ಹೌದಾ?
ಹಾಂ, ಮುಮ್ತಾಜು, ಚಾಣಾಕ್ಷ ರೀಸೆಂಟಾಗಿ ರಿಲೀಸ್ ಆಗಿದೆ, ಒಳ್ಳೆ ಸಿನಿಮಾ, I mean ಒಳ್ಳೆ ಸಿನಿಮಾ ಹಳೇದು.
ಓಕೆ.
ಸೊ
ಹೌದಾ? ಹಾಂ, takila film ಬಗ್ಗೆ ಹೇಳಿ.
takila ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ, ಒಂದು ಜೀವನದಲ್ಲಿ ಒಂದು ತುಂಬ ಒಂದು ಹೆಜ್ಜೆ ಮುಂದೆ ಇಡಬೇಕಾದ್ರೆ ತುಂಬ ಆಲೋಚನೆ ಮಾಡ್ಕೊಂಡು ತೊಗೊಬೇಕು. ಆಮೇಲೆ it will be marriage ಆಗಿರ್ಬೋದು, ಲವ್ ಆಗಿರ್ಬೋದು, ನಿಮ್ಮ ಕೆರಿಯರ್ ಆಗಿರ್ಬೋದು, ಪ್ರತಿಯೊಂದೂ. ಆಮೇಲೆ ಅತಿ ಹೆಚ್ಚು ಜೀವನದಲ್ಲಿ ಏನಾದರೂ ಆದಾಗ ಏನೇನು ಅನಾಹುತಗಳು ಆಗ್ಬೋದು, ಅದನ್ನು ಕರೆಕ್ಟಾಗಿ ಕಾಪಾಡ್ಕೊಂಡು ಹೋಗೋದೇ takila ಸಿನಿಮಾ. ಸೊ ಒಂದು ಚಿಕ್ಕ ಮೆಸೇಜ್ ಜನಕ್ಕೆ, ಒಂದು ಈ ಥರ ಒಂದು ಮೆಸೇಜ್ ಕೊಡೋಕ್ಕಂತ ನಮ್ಮ ಡೈರೆಕ್ಟರ್ ಸ್ಕ್ರಿಪ್ಟ್ ಮಾಡಿರೋದು ಆ ಥರ.
ಯಾವ ಸಿನಿಮಾದಲ್ಲಿ ಏನಿದೆ ಕಂಟೆಂಟು? ಯಾವ ಥರ?
ಕಂಟೆಂಟು ಒಂದು ಥ್ರಿಲ್ಲರು ಮತ್ತು ಲವ್, ಆಮೇಲೆ ಒಂದು ಫ್ಯಾಮಿಲಿ ಓರಿಯೆಂಟೆಡ್, ಲೈಕ್ ಹೆಂಗಂದ್ರೆ ಲೈಕ್ ಯಾವ ಥರ ಇರ್ಬೋದು ಲೈಫಲ್ಲಿ ಆ್ಯಂಡ್ ಇರೋದ್ರಲ್ಲೇ ಖುಷಿ ಪಡೋಂಥದ್ದು ಒಂದು ಹೆಂಗಿರ್ಬೋದು ಅನ್ನೋದು ಒಂದು ಸಿನಿಮಾ. ಬಟ್ ಸೆಕೆಂಡ್ ಹಾಫಲ್ಲಿ ನಂಗೆ ಬೇರೆಯೇ ಒಂದು ಶೇಡ್ ಬರುತ್ತೆ, ಲೈಕ್ ಒಂದು ಕಂಪ್ಲೀಟ್ ಡಿಫ್ರೆಂಟ್ ಶೇಡ್ ಬರುತ್ತೆ ಸೆಕೆಂಡ್ ಹಾಫಲ್ಲಿ, ಕಂಪ್ಲೀಟ್ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಶೇಡ್.
ನಿಮ್ಮ ಫಾದರ್ ಎಲ್ಲ ಪೊಲೀಸ್ ಪಾತ್ರ ಆಗಿದ್ದಾರೆ, ರೌಡಿ.
ಹೌದು.
ಈ ಥರ ಎಲ್ಲ ಪಾತ್ರ ಮಾಡಿದಾರೆ. ನಿಮಗೇನಾರ ಆ ಥರ ಪಾತ್ರ ಸಿಕ್ಕರೆ ಮಾಡ್ತೀರಾ ಹೆಂಗೆ ನೆಕ್ಸ್ಟ್?
ಮಾಡ್ತಾಯಿದ್ದೀನಿ. ಆಲ್ರೆಡಿ ತೆಲುಗು ಸಿನಿಮಾ ಬ್ಲಡ್ ರೋಸಸಲ್ಲಿ ಹೀರೋ ಆಗಿ ಕೆಲಸ ಮಾಡ್ತೀನಿ, ಅದು ಪೊಲೀಸಾಗಿ. ಆ್ಯಂಡ್ ಅಮರಾವತಿ ಪೊಲೀಸ್ ಸ್ಟೇಷನ್, ಅದು ಸಿನಿಮಾ ಶೂಟಿಂಗ್ ಮುಗ್ದಿದೆ, ಒಂದೇ ಒಂದು ಫೈಟ್ ಇದೆ ಕ್ಲೈಮ್ಯಾಕ್ಸ್. ಸೊ ಅದರಲ್ಲಿ ಪೊಲೀಸು ಎರಡು ಶೇಡ್ ಇದೆ ಅದರಲ್ಲೂ, ಒಂದು ವಿದೌಟ್ ಯೂನಿಫಾರ್ಮು, ಒಂದು ವಿತ್ ಯೂನಿಫಾರ್ಮ್ ಬರ್ತೀನಿ. ಸೊ ನಮಗೆ ತಂದೆಯವರೆಲ್ಲ ಕಿತ್ತೂರಿನ ಹುಲಿ ಮತ್ತು ಇದೆಲ್ಲ ಇಲ್ಲೇ ಶೂಟಿಂಗ್ ಮಾಡಿದ್ರು ಹುಬ್ಳಿಯಲ್ಲೆಲ್ಲ.
ಯಾವಾಗ ರಿಲೀಸ್ ಇದೆ ಸರ್ ಫಿಲಮ್?
ಸೊ ಅದು ಇಲ್ಲಿ ಬಂದಾಗ ಅದೊಂದು ಖುಷಿ.
ರಿಲೀಸ್ ಯಾವಾಗಿದೆ ಫಿಲಮ್?
Release May 16.
ಯಾಕೆ ನೋಡೋದು ಫಿಲಮ್ ಇದು?
ಯಾಕೆ ನೋಡ, ಎಂಟರ್ಟೈನ್ಮೆಂಟು ಒಂದು ಒಂದು ಎಂಟರ್ಟೈನ್ಮೆಂಟು ಒಂದು ಎಂಟರ್ಟೈನ್ಮೆಂಟು. ಆಮೇಲೆ ತೀರಾ ನಾವೇನೋ ಒಂದು ಮೆಸೇಜ್ ಕೊಡೋವಂಥದ್ದು ಏನಿಲ್ಲ, ಬಟ್
ನ್ಯೂಸ್ ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹುಷಾರಾಗಿರ್ಬೇಕು ಅಂತ ಆ ಸಿನಿಮಾದಲ್ಲಿ. Thank you.